ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ದಿಲ್ಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಕೋಮಾ ಸ್ಟೇಜಿಂದ ಹೊರಗಡೆ ಬಂದಂಗೆ ಕಾಣುತ್ತೆ. ಈಗ ಅವ್ರನ್ನ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಿದ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಚುನಾವಣಾ ಫಲಿತಾಂಶ ಬಂದ ದಿವಸದಿಂದ ಇಲ್ಲಿವರೆಗೂ ಮನುಷ್ಯ ನಾಪತ್ತೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಕೇಳಿದರೆ ಪಂಜಾಬ್ದಲ್ಲಿದ್ದಾರೆ ಅಂತ ಹೇಳಿದರು. ಪಂಜಾಬ್ದಲ್ಲಿ ಮಾಧ್ಯಮದವರು ಫೋಟೋ ತೆಗಿಲಿಕ್ಕೆ ಹೋದರೆ ಈತಂದು ಮನೀಶ್ ಸಿಸೋಡಿಯಾದು ಆ ಕ್ಯಾಮ್ರಾನೇ ಕಿತ್ಕೊಂಡು ಅದರಲ್ಲಿರುವಂಥ ಫೋಟೋಗಳನ್ನು ಡಿಲೀಟ್ ಮಾಡಿದರು. ಇದಾದಮೇಲೆ ಈ ಮನುಷ್ಯ ದಿಲ್ಲಿಯನ್ನು ಸಂಪೂರ್ಣವಾಗಿ ತ್ಯಜಿಸಿದ್ದಾರೆ. ಇನ್ನೇನಿದ್ರು ಅವ್ರದ್ದು ಪಂಜಾಬ್ದಲ್ಲಿ ದುಂಡಾವರ್ತನೆ ಶುರು ಆಗತ್ತೆ ಅಂತ ಮಾಡಿದ್ವಿ. ಭಾಳ ದೊಡ್ಡದಾದಂಥ ಮರ್ಮಾಘಾತ ಈತನ ಪಾಲಿಗೆ. ದಿಲ್ಲಿಯ ಚುನಾವಣೆಯ ಫಲಿತಾಂಶ ಇದೆಯಲ್ಲ, ಇದನ್ನು ಖಂಡಿತವಾಗಿ ಅರವಿಂದ್ ಕೇಜ್ರಿವಾಲ್ ನಿರೀಕ್ಷೆ ಮಾಡಿರಲ್ಲ. ಸೋಲು ಈ ಮಟ್ಟಿಗಿರತ್ತೆ ಅಂತ ಗೊತ್ತಿರಲಿಲ್ಲ. ಸೋಲು ಈ ಮಟ್ಟಿನ ಏಟು ಕೊಡತ್ತೆ ಅಂತ ಅವ್ರ ಕಲ್ಪನೆಯೇ ಇರಲಿಲ್ಲ. ಹೀಗಾಗಿ ಅವರು ಸಂಪೂರ್ಣವಾಗಿ ಆಘಾತಕ್ಕೊಳಗಾಗಿಬಿಟ್ಟಿದ್ರು. ಈಗ ಹೊಸದಾಗಿ ಇವರ ಡ್ರಾಮೆ ಬಾಜಿ ಶುರುವಾಗಿದೆ, ನಾಟಕ ಶುರುವಾಗಿದೆ. ಏನು ನಾಟಕ ವಿಷಯ ಹೇಳ್ತೀನಿ ಕೇಳ್ರಿ. ಫಸ್ಟ್ RekhaGupta ಅವರು ಮೊನ್ನೆ ರಾಮಲೀಲಾ ಮೈದಾನದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರ. ಅದಾದಮೇಲೆ ಬಂದು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕೂತ್ಕೊಂಡ್ರ. ಕೂತ್ಕೊಂಡು ಆದ ಮೇಲೆ ಯಾವಾಗಲೂ ವಾಡಿಕೆಯಂತೆ ಮುಖ್ಯಮಂತ್ರಿಯ ಕುರ್ಚಿ ಹಿಂಭಾಗದಲ್ಲಿ ಈ ದೇಶದ ಪ್ರಧಾನಿಯ ಫೋಟೋ, ರಾಷ್ಟ್ರಪತಿಗಳ ಫೋಟೋ ಮತ್ತು ಗಾಂಧೀಜಿ ಫೋಟೋ ಇರುತ್ತೆ. ಎಲ್ಲ ಕಡೆ ಯಾವುದೇ ರಾಜ್ಯಕ್ಕೆ ಹೋದರೂ ಇರುವಂಥ ವಾಡಿಕೆ. ಈ ಅರವಿಂದ್ ಕೇಜ್ರಿವಾಲ್ ಇದಾರಲ್ಲ, ಅರವಿಂದ್ ಕೇಜ್ರಿವಾಲ್ ಏನು ಮಾಡಿದ್ರು ಅಂದ್ರೆ ಇದನ್ನು ಒಂದು ಗಿಮಿಕ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದರು. ಅರವಿಂದ್ ಕೇಜ್ರಿವಾಲ್ ಮೊದಲು 2013ರಲ್ಲಿ ಮುಖ್ಯಮಂತ್ರಿ ಆದಾಗ ಯಾವುದೇ ರೀತಿಯದಾದಂಥ ಫೋಟೋ ಹಿಂದ್ಗಡೆ ಇರಲಿಲ್ಲ. ಆತನ ಹಿಂದೆ ಗಾಡ್ ಫಾದರು ಇಲ್ಲ, ಈ ದೇಶದ ಪ್ರಧಾನಿಯ ಫೋಟೋ ಹಾಕೋಬೇಕು ಅಂತ ಏನಿರಲಿಲ್ಲ ಅವ್ರಿಗೆ. ಆ ರೀತಿಯದಾದಂಥ ಯಾವುದೇ ರೀತಿಯದಾದಂಥ ಗೌರವನೂ ಇರಲಿಲ್ಲ, ಆ ಪದ್ಧತಿಯನ್ನು ಅವ್ರು ಶುರು ಮಾಡಲಿಲ್ಲ. ಹಿಂದ್ಗಡೆ ಎರಡು ಧ್ವಜಗಳಿರು, ಭಾರತದ ಎರಡು ಧ್ವಜಗಳು. ಅದರ ಮುಂಭಾಗದಲ್ಲಿ ಇವರು ಕುರ್ಚಿ, ಇವರು ಭಾಷಣ. ಬೆಳಗ್ಗೆ ಎದ್ರೆ ಟ್ವೀಟ್ ಮಾಡೋದು, ಬೆಳಗ್ಗೆ ಎದ್ರೆ ಇವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪತ್ರಿಕೆಯವರಿಗೆ ಸುದ್ದಿಗಳನ್ನು ಕೊಡೋದು. ಅವಾಗ ಸೂಪರ್ ಸ್ಟಾರ್ ಅಲ್ವಾ, ಪ್ರಾರಂಭದ ಹಂತ, ಈತನ ನಿಜವಾದ ಬಣ್ಣ ಯಾರಿಗೂ ಗೊತ್ತಿರಲಿಲ್ಲ. ಅದಾದಮೇಲೆ ಏನಾಯಿತು, ಪಂಜಾಬದ ಚುನಾವಣೆ ಬಂತು. ಪಂಜಾಬದ ಚುನಾವಣೆ ಬಂದ್ಕೊಳ್ಳಿ ಈ ಮನುಷ್ಯ ಏನು ಮಾಡಿದರು, ನಿಧಾನಕ್ಕೆ ಹಿಂದ್ಗಡೆ ಗೋಡೆ ಇದೆಯಲ್ಲ, ಆ ಗೋಡೆನಲ್ಲಿ ಫಸ್ಟು ಶಹೀದ್ ಭಗತ್ ಸಿಂಗ್ ಅವ್ರ ಫೋಟೋ ಹಾಕಿದರು. ಅಂದರೆ ಸಿಖ್ಖರು ನನಗೆ ಓಟ್ ಹಾಕ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಆಯಿತಾ. ಅದಾದ ಮೇಲೆ ಈತನಿಗೆ ದಲಿತರ ಮತಗಳು, ದಿಲ್ಲಿಯ ದಲಿತರ ಮತಗಳ ಮೇಲೆ ಕಣ್ಣು ಬಿತ್ತು. ಇದನ್ನು ನಮ್ಮ ವೋಟ್ ಬ್ಯಾಂಕ್ ಮಾಡ್ಕೋಬೇಕು, ಈಗ ಮಾರ್ಕೆಟಲ್ಲಿ ಓಡ್ತಾ ಇರೋದು ಇದೇ ಇದು ಅಂಥೇಳಿ ನಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಾಕಿದ್ರು. ಒಂದು ಸೈಡ್ ಬಾಬಾ ಸಾಹೇಬ್ ಅಂಬೇಡ್ಕರು, ಮತ್ತೊಂದು ಕಡೆ ಶಹೀದ್ ಭಗತ್ ಸಿಂಗ್. ಈ ಫೋಟೋ ಯಾವಾಗಲೂ ಇರೋದು. ಅದ್ರ ಮುಂದ್ಗಡೆ ಅರವಿಂದ್ ಕೇಜ್ರಿವಾಲ್ ಕೂತು ಮಾತಾಡೋರು.
ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋದರು. ಜೈಲಿಗೆ ಹೋದ ತಕ್ಷಣ ಏನು ಮಾಡಿದರು, ಇವರ ಪತ್ನಿ ಇದಾರಲ್ಲ ಸುನೀತಾ ಭಾಬಿ, ಸುನೀತಾ ಭಾಬಿ ಏನು ಮಾಡಿದರು, ಒಂದು ಸೈಡು ಶಹೀದ್ ಭಗತ್ ಸಿಂಗು, ಮತ್ತೊಂದು ಸೈಡು ಬಾಬಾ ಸಾಹೇಬ್ ಅಂಬೇಡ್ಕರು, ನಡುವೆ ಇವರ ಗಂಡನಾದಂಥ ಅರವಿಂದ್ ಕೇಜ್ರಿವಾಲ್ ಫೋಟೋ ಹಾಕ್ಕೊಂಡು ಅವರಿಷ್ಟು ಒಂದಿಷ್ಟು ದಿವಸ ವಿಡಿಯೋ ಕಾನ್ಫರೆನ್ಸ್ ಮಾಡೋದು, ಪತ್ರಿಕಾಗೋಷ್ಠಿ ನೆರವೇರಿಸೋದು, ಆ ಕುರ್ಚಿ ಮೇಲೆ ಕೂತ್ಕೊಂಡು ಹಿಂದ್ಗಡೆ ಆ ರೀತಿ ಫೋಟೋ ಅಲಂಕರಣ ಇಟ್ಕೊಂಡಿದ್ರು. ಈಗ ಈ ರೇಖಾ ಅವ್ರು ಏನು ಮಾಡಿದ್ದಾರೆ, ರೇಖಾ ದೀದಿ ಒಂದು ಕಡೆ ದ್ರೌಪದಿ ಮುರ್ಮು ರಾಷ್ಟ್ರಪತಿ ಫೋಟೋ ಹಾಕಿದ್ದಾರೆ, ಮತ್ತೊಂದು ಕಡೆ ಈ ದೇಶದ ಪ್ರಧಾನಮಂತ್ರಿಗಳ ಫೋಟೋ ಹಾಕಿದ್ದಾರೆ, ಮಧ್ಯದಲ್ಲಿ ಗಾಂಧಿ ಫೋಟೋ ಹಾಕಿದ್ದಾರೆ. ಇದು ಎಲ್ಲ ರಾಜ್ಯದಲ್ಲಿರುವ ವಾಡಿಕೆ, ಅದರ ಪ್ರಕಾರ ಅವ್ರು ಹಾಕಿದ್ದಾರೆ. ಅರವಿಂದ್ ಕೇಜ್ರಿವಾಲ್ಗೆ ಒಂದು ಯಾವುದಾದ್ರೂ ಒಂದು ಅಸ್ತ್ರ ಬೇಕಾಗಿತ್ತು. ಹೇಗೆ ಎತ್ತು ಕಟ್ಟೋದು ದಲಿತರನ್ನ? ಈ ದೇಶದಲ್ಲಿ ಅಖಿಲೇಶ್ ಯಾದವ್ನಿಂದ ಹಿಡಿದು ರಾಹುಲ್ ಗಾಂಧಿ ಹಿಡಿದು ಪ್ರತಿಯೊಬ್ಬ ರಾಜಕಾರಣಿ ಡೈರೆಕ್ಟಾಗಿ ಅಟ್ಯಾಕ್ ಮಾಡೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಧಿಕಾರದಲ್ಲಿರುವ ಪಕ್ಷದ ಮೇಲೆ ದಾಳಿಯನ್ನು ಮಾಡೋದು ಇವರು ಮಾಡ್ಕೊಂಡ್ಬಂದಿರುವಂಥ ಸಂಪ್ರದಾಯ. ನೇರವಾಗಿ ಟಾರ್ಗೆಟ್ ಮಾಡಿ. ಆಮೇಲೆ ಡ್ರಾಮಾ ಹೇಗೆ ಮಾಡಿದರು ಅಂತ ಕೇಳ್ಬೇಕು. ಅರವಿಂದ್ ಕೇಜ್ರಿವಾಲ್ ಡ್ರಾಮಾ ಹೆಂಗಿತ್ತು? ಡ್ರಾಮಾ ಅಂದರೆ, ನೀವು ರೇಖಾ ದೀದಿ ನೀವು ಫೋಟೋ ಹಾಕಿದ್ರಲ್ಲ NarendraModi ಅವರು, ಅದ್ರ ಬಗ್ಗೆ ನಮ್ಮದೇನೂ ಅಭ್ಯಂತರ ಇಲ್ಲ. ಆದರೆ ದಯವಿಟ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋನು ಹಾಕಿ, ನೀವು ಅದನ್ನು ತೆಗೆದು ಹಾಕಬೇಡಿ. ನೋಡಿ ಹೇಗಿದೆ ವಾಸ್ತವವಾಗಿ ನಡೆದದ್ದೇನು ಅಂತ ಹೇಳಬೇಕು ನಿಮಗೆ. ಇನ್ನೊಂದು ಗೋಡೆ ಇದೆಯಲ್ಲ, ಆ ಗೋಡೆಯಲ್ಲಿ ಶಹೀದ್ ಭಗತ್ ಸಿಂಗ್ ಫೋಟೋನೂ ಇದೆ, ಅದರ ಪಕ್ಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋನೂ ಇದೆ. ಯಾವ ಫೋಟೋನೂ ಬಿಡಲಾಗಿಲ್ಲ ಮತ್ತು ಯಾರಿಗೂ ಅಗೌರವ ತೋರಿಸಿಲ್ಲ. ಒಂದು ಯಾವುದೇ ಫೋಟೋ ಹಾಕಿಲ್ಲ ಅಂದ ತಕ್ಷಣ ಅದು ಅಗೌರವ ಅಂತ ಯಾವತ್ತೂ ಪರಿಭಾವಿಸಬಾರದು. ಆ ಸಭಾಂಗಣಕ್ಕೆ, ಆ ಕೊಠಡಿಗೆ ಯಾವ ಫೋಟೋವನ್ನು ಯಾವ ಸಂದರ್ಭದಲ್ಲಿ ಹಾಕಬೇಕು ಮತ್ತು ಅಲ್ಲಿ ಕೂತಿರೋ ವ್ಯಕ್ತಿಯ ಮನಸ್ಥಿತಿಯನ್ನು ಅದರ ಮೇಲೆ ಅದು ನಿರ್ಭರ ಆಗಿರುತ್ತೆ. ಅದ್ರ ಬಗ್ಗೆ ಭಾಳ ಗಂಭೀರವಾಗಿ ತೆಗೆದುಕೊಂಡು ಈ ಫೋಟೋ ಹಾಕಲಿಲ್ಲ ಅಂತಂದರೆ ಅವ್ರಿಗೆ ಅವಮಾನ ಆಗಿಬಿಡ್ತು, ಆ ರೀತಿ ಏನು ಇರೋದಿಲ್ಲ. ಅದು ಆಡಳಿತ ಮಾಡುವಾಗ ಸಂವಿಧಾನವನ್ನು ಎಷ್ಟು ಮಟ್ಟಿಗೆ ಪಾಲಿಸ್ತಾ ಇದ್ದೀರಿ ಮತ್ತು ದಲಿತರ ಬಗ್ಗೆ ನಿಮ್ಗೆ ಎಷ್ಟು ಕಳಕಳಿ ಇದೆ, ಯಾವ ಕರುಣಾಮಯಿ ಮನಸ್ಥಿತಿಯಲ್ಲಿ ನೀವು ಇದ್ದೀರಿ ಅನ್ನೋದನ್ನು ಮುಖ್ಯ ಮಾಡ್ಕೋಬೇಕೇ ವಿನಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಾಕಿದ ತಕ್ಷಣ ಈ ದೇಶದ ದಲಿತರಿಗೆಲ್ಲ ನೀವು ಸನ್ಮಾರ್ಗ ತೋರಿಸಿ ಅವ್ರಿಗೆಲ್ಲರಿಗೂ ಉದ್ಯೋಗ ಎಲ್ಲ ಇದನ್ನು ಕೊಟ್ಬಿಟ್ಟಿದ್ದೀರಿ ಅಂತ ಅರ್ಥನ? ಹಂಗಾಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ವಾಸ್ತವವನ್ನು ಹೇಳಬೇಕು ಜನರಿಗೆ. ಹಾಗಂತ ನೀವು ಈ ರೀತಿ ದಾರಿ ತಪ್ಪಿಸಿ ಅವರನ್ನು ಒಕ್ಕಲೆ ಅಲ್ಲಿ ಅವರಿಗೆ ಕುಮ್ಮಕ್ಕು ಕೊಟ್ಟು ಎಬ್ಸೋದು, ಎಬ್ಬಿಸಿ ಅವರು ಪ್ರತಿಭಟನೆ ಮಾಡೋ ಹಾಗೆ ಮಾಡುವಂಥ ಒಂದು ಡ್ರಾಮಾ ಇದು. ಅಂದರೆ ಅಲ್ಲಿಗೆ ತಿಳ್ಕೊಬೇಕು ನೀವು, ICUನಲ್ಲಿದ್ದರು ಅರವಿಂದ್ ಕೇಜ್ರಿವಾಲ್ ಆಘಾತದಿಂದ, ಈಗ ಜನರಲ್ ವಾರ್ಡಿಗೆ ಶಿಫ್ಟ್ ಆಗಿದ್ದಾರೆ. ಜನರಲ್ ವಾರ್ಡಿಗೆ ಶಿಫ್ಟ್ ಆದ ಕೂಡ ಹೇಗೆ ದಲಿತರ ಮತಗಳನ್ನು ಹಿಡ್ಕೊಂಡು ರಾಜಕಾರಣ ಶುರು ಮಾಡಬೇಕು ಅಂತ ಒಂದು ಐಡಿಯಾ ಬಂದಿದೆ, ಅದರಿಂದ ಶುರುವಾಗಿದೆ. ಇನ್ನು ಇವರ ಆಟಾಟೋಪ ಕಿರುಕುಳ ನಿರಂತರವಾಗಿ ನಡೀತಾ ಇರ್ತದೆ. ಅವರ ಡ್ರಾಮಾವನ್ನು ಆವಾಗ ಆವಾಗ ತಮಗೆ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.